ಇವತ್ತ ಫುಲ್ ಡೇ ರೊಟ್ಟಿ ಡೇ ಆಗ್ಬಿಟ್ಟೈತೆ ನೋಡ್ರಿ. ಬೆಳಗ್ಗೆಯಿಂದ ನಾನು ಮಾಡಿದ್ದೆ, ಒಂದು ಸ್ವಲ್ಪ ಆಕಿ ತೆಳ್ಳಗ ಚಂದಾಗಿ ಮಾಡ್ತಾಳು, ಹಾಗಾದ್ರೆ ಎಷ್ಟು ಮಸ್ತ್ ಮಾಡ್ಯಾಳು. ಇಲ್ಲಿ ಬಂದು ನಿಂತ ನೋಡ್ರಿ, ಬರ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಯಾಕಂದ್ರೆ ನಿನ್ನೆ ಎಳ್ಳಮಾಸಿದ ಕಾಳು ಪಲ್ಯ, ಪುಂಡಿ ಪಲ್ಯ ಮತ್ತು ಮೆಣಸಿನ್ಕಾಯಿ ಎಲ್ಲ ಐತಲ್ರಿ. ಅದಕ್ಕೆ ಅದ್ರ ಜೊತೆ ನಾನು ರೊಟ್ಟಿ ಮಾಡಿಬಿಟ್ರೆ ಮಸ್ತ್ ಹತ್ತೋತ್ತಾರೆ. ಚಪಾತಿ ಅಂದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ. ಅದಕ್ಕಂತೇಳಿ ಬೆಳಗ್ಗೆ ಎದ್ದ ಕೂಡಲೇ ಜಳಕ ಗಿಳಕ ಮಾಡಿಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ರೊಟ್ಟಿ ಅಷ್ಟು ಮಾಡ್ಕೊಂಡ್ಬಿಟ್ರೆ ಆಗುತ್ತೆ ರೀ, ನಾಷ್ಟಕ್ಕೂ ಆಗುತ್ತೆ, ಡಬ್ಬಿಗೂ ಆಗುತ್ತೆ. ಬಟ್ ಚಪಾತಿ ಸ್ವಲ್ಪ ಅದಾವ್ರಿ, ನಿನ್ನೆ ಮಾಡಿದ್ದು ರಾತ್ರಿ. ರೊಟ್ಟಿ ಇಷ್ಟ ಇರ್ಲಿಕ್ಕಂದ್ರೆ ಚಪಾತಿ ಒಯ್ಯಿ ಅಂತ ಹೇಳ್ತೀನಿ ಡಬ್ಬಿಗೆ ರೀ. ಇಲ್ಲಾಂದ್ರೆ ಚಪಾತಿ ರೊಟ್ಟಿ ಬೇಕಂದ್ರೆ ರೊಟ್ಟಿನೇ ಒಯ್ಯಿ ಅಂತ ಹೇಳ್ತೀನಿ. ಅದು ತನೂ ಒಂದೊಂದು ಸಲ ಒಯ್ತಾವ್ರಿ, ಒಂದೊಂದು ಸಲ ಒಯ್ಯಂಗಿಲ್ಲ, ರೊಟ್ಟಿ ಇಷ್ಟಪಡಂಗಿಲ್ಲ ಆಕಿ. ಬಟ್ ಸಜ್ಜಿ ರೊಟ್ಟಿ ಇಷ್ಟಪಡ್ತಾಳು. ನೋಡೋಣ, ಒಯ್ದ್ರೆ ಒಯ್ತಾಳು, ಒಯ್ಲಿಕ್ಕಂದ್ರೆ ಚಪಾತಿ ಅದಾವಲ್ರಿ, ನಿನ್ನೆ ಇನ್ನೊಂದು 4 ಚಪಾತಿ ಹೋದಾವ, ಅವನ್ನ ಬಿಸಿ ಮಾಡಿ ಕೊಡ್ತೀನಿ. ಅದಕ್ಕಂತಾನೆ ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತು ಸಂಕ್ರಾಂತಿಗೆ ರೊಟ್ಟಿ ಜಾಸ್ತಿ ಮಾಡಿ ಇಡ್ಬೇಕು ರೀ. ಅದಕ್ಕೆ ಬೆಳಗ್ಗೆನೂ ಸ್ವಲ್ಪ ಮಾಡ್ಕೊಂಡ್ಬಿಟ್ಟು ಅದು ಹಂಗೆ ಕಂಟಿನ್ಯೂ ಮಾಡೋಣ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಚಂತನ ಅಂಥೇಳಿ ಅದಕ್ಕಂತೇಳಿ ರೊಟ್ಟಿ ಮಾಡಾಕತ್ತಿದ್ದೀನಿ ರೀ. ನಾವು ಸಜ್ಜಿ ರೊಟ್ಟಿ ಮಾಡಲಿ, ಜೋಳದ ರೊಟ್ಟಿ ಮಾಡಲಿ, ಹಿಟ್ಟು ಚಲೋತ್ನಾಗ ಕಲಿಸ್ಬಿಟ್ರೆ ರೊಟ್ಟಿ ಹರಿಯಂಗಿಲ್ಲ ರೀ. ಹಿಟ್ಟು ಕಲ್ಸೋದ ಮೇನ್, ಮತ್ತು ಬಡಿಯೋದು ರೀ. ಬಡಿದ್ರೊಳಗೂ ಡಿಫ್ರೆಂಟ್ ಆಗುತ್ತೆ. ಅಂದ್ರೆ ಜಾಸ್ತಿ ಜೋರಾಗಿ ಬಡಿದ್ಬಿಟ್ರೆ ಅದು ಹರಿದ ಹೋಗ್ಬಿಡ್ತೈತೆ ರೀ. ಹಿಂಗಾಗಿ ಹಿಟ್ಟು ಚಲೋತ್ನಾಗ ಕಲ್ಸ್ಕೊಂಡ್ಬಿಟ್ರೆ ಮಸ್ತ್ ಆಗ್ತಾವೆ ರೊಟ್ಟಿ. ಮತ್ತು ಸಜ್ಜಿ ರೊಟ್ಟಿಗೆ ಯಾವಾಗಲೂ ಜಿಗಿಟ್ ಹಾಕಕ್ಕೆ ಹೋಗಬಾರ್ದು. ಇಲ್ಲಾಂದ್ರೆ ಜಿಗಿಟ್ ಹಾಕಿಬಿಟ್ರೆ ಏನಾಗುತ್ತಾವಲ್ರಿ, ಭಾಳ ಕಡುಗ್ ಹಾಕ್ತಾವೆ ರೊಟ್ಟಿ. ಅಂದ್ರೆ ಏನಂತಾರೆ, ಕಟ್ ಕಟ್ ಅಂಥೇಳಿ ಬಿರುಸು ಹಾಕ್ತಾವೆ, ತಿನ್ನೋಕ್ಕಾಗಂಗಿಲ್ಲ. ಅದಕ್ಕಂಥೇಳಿ ಸಜ್ಜಿ ರೊಟ್ಟಿ ಜಿಗಿಟ್ ಹಾಕಕ್ಕೆ ಹೋಗಬಾರ್ದು. ಈಗ ಮಸ್ತಾಗಿ ಸಜ್ಜಿ ರೊಟ್ಟಿ ರೆಡಿ ಆಕತ್ತಾವ ನೋಡ್ರಿ. ನಮ್ಮ ಮನೆಯವರು ಏನು ಬೆಳಗ್ಗೆ ಎದ್ದು ಕೂಡಲೇ ಸಜ್ಜಿ ರೊಟ್ಟಿ ಮಾಡಾಕತ್ತಿ ಅಂಥೇಳಿ ಕಾಡ್ಸಕತ್ತಿದ್ರು, ಬಂದು ನಿಂತ್ಬಿಟ್ರೆ. ಮತ್ತು ಏನು ಮಾಡೋದು, ಏನಾರ ಒಂದು ಮಾಡಿ ಹಾಕ್ಬೇಕಲ್ಲ ನಿಮ್ಗೆ ಅಂಥೇಳಿ ನಾನು ಅನ್ನಕತ್ತಿದ್ದೆ ರೀ. ಫಸ್ಟ್ ಎಲ್ಲ ಏನು ಮಾಡ್ತಿದ್ರು ಸಣ್ಣವ್ರು ಇದ್ದಾಗ ರೀ, ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಖಾರಬೇಳೆ ಅಷ್ಟೇ ತಿನ್ನೋದು, ಅದನ್ನೇ ಸಿಗ್ತಿತ್ತು ರೀ. ಮತ್ತು ಅದು ಇದು ಏನು ಬೇಡ್ರಂತೂ ಸಿಗ್ತಿತ್ತಿಲ್ಲ. ಯಾಕಂದ್ರೆ ಹಠನೇ ಮಾಡ್ತಿತ್ತಿಲ್ಲ ಆವಾಗಿನ ಮಕ್ಕಳೆಲ್ಲ. ಈಗಿನ ಮಕ್ಳು ಒಂದು ತಿನ್ಬೇಕಂದ್ರೆ ಒಂದು 100 ಹಠ ಮಾಡ್ತಾರೆ, ಅದು ಅಲ್ಲ ಇದು ಅಲ್ಲ, ತಿನ್ನೋದಿಷ್ಟು ಹಠ ಮಾಡೋದು ಜಾಸ್ತಿ ನೋಡ್ರಿ. ಈಗ ರೊಟ್ಟಿನೂ ಮಾಡಿದೆ ನೋಡ್ರಿ.
ಒಂದಿಷ್ಟು ಸಜ್ಜಿ ರೊಟ್ಟಿ ಮಾಡಿದ್ನಿ, ಒಂದು ಬುಟ್ಟಿ 35-40 ಆಗ್ಯಾವು. ಇನ್ನಷ್ಟು ಮಾಡಬೇಕು. ನಮ್ಮ ತಂಗಿ ಬಂದು ಮಾಡ್ತೀನಿ ಅಂತ ಹೇಳ ನೋಡೋಣ. ಆಕೆ ಮಾಡ್ಲಿಕ್ಕಂದ್ರೆ ನಾಳೆ ಅಥವಾ ನಾಡಿದ್ದು ನಾನು ಇನ್ನೊಂದು ಸ್ವಲ್ಪ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಐತಿದ್ದು ಮೊನ್ನೆ ಬೀಸ್ಕೊಂಬಂದಿದ್ದು ಹಿಟ್ಟು. ಇಷ್ಟು ರೊಟ್ಟಿ ಮಾಡಿದ್ದೀನಿ ಇಷ್ಟು ತನಕ. ಮತ್ತು ಬೆಳಿಗ್ಗೆನೂ ಒಂದು 20 ಮಾಡಿದ್ದೆ ಅಂದರೆ ಅವತ್ತು ಉಣ್ಣಾಕ ಮತ್ತು ಇನ್ನೊಂದು ಸ್ವಲ್ಪ ಉಳ್ದಿರ್ಬೇಕು ರೊಟ್ಟಿ ಒಳಗೆ.
ಅಷ್ಟೇ ರೀ. ರೊಟ್ಟಿ ಮಾಡೋದಂತೂ ದೊಡ್ಡ ಕೆಲಸ. ಅಂದ್ರೆ ಈಗಿನ ಜನ್ರೇಷನ್ ನಿಂತು ಮಾಡೋದು ಮತ್ತು ಗ್ಯಾಸ್ ಮೇಲೆ ಜಲ್ದಿ ಬನೆಯಂಗಿಲ್ಲ ಅಂದ್ರೆ ಹಿಂಗಾಗಿ ಲೇಟ್ ಆಗುತ್ತೆ. ಇನ್ನು ಒಂದು ರೊಟ್ಟಿದೊಂದು ಅರ್ಧ ಕೆಲಸ ಕಂಪ್ಲೀಟ್ ಆಯ್ತು. ಅಂದ್ರೆ ಒಂದಿಷ್ಟು ರೊಟ್ಟಿ, 40 ರೊಟ್ಟಿ ಅದಾವಪ್ಪ ಅಂತಂದ್ರೆ ಸಂಕ್ರಾಂತಿಗೆ ಇದು ಆಗ್ತೈತಿ. ಮಾಡ್ಲಿಕ್ಕಂದ್ರೂ ನಡಿತೈತಿ, ಬಟ್ ಇನ್ನಷ್ಟು ಹಿಟ್ಟು ಐತಲ್ಲ ಮಾಡ್ಬಿಡ್ತೀನಿ. ಯಾಕಂದ್ರೆ ಈಗ ಮಾಡ್ಬಿಡೋದಾಗುತ್ತೆ ಅದು ಹಿಟ್ಟು ಇಟ್ಟು ಕೂಡಲೇ ಏನಾಗುತ್ತಂದ್ರೆ ಜಿಗಿಟ್ ಹೋಗ್ಬಿಡ್ತೈತಿ. ಅದಕ್ಕಂತೇಳಿ ಮಾಡ್ಬಿಡ್ಬೇಕದು ಇನ್ನೊಂದು 2 ದಿವ್ಸನಾಗ. ನಮ್ಮ ಸುಪ್ರಿಯ ಮಾಡ್ತಾ ರೊಟ್ಟಿ ಮಾಡ್ತಿಲ್ಲ? ಹಾಂ, ಆಯ್ತು ಗೊತ್ತಿಲ್ಲ. ಆಕಿಗೆ ಬಾಳೆ ತೊಳೆಯೋದು ಅಡಿಗೆ ಮಾಡೋದಂದ್ರೆ ಭಾಳ ಇಷ್ಟ, ಆದ್ರೆ ಕೊಡಂಗಿಲ್ಲ ಸಣ್ಣಕ್ಕೆದ ಅಂತೆ. ಇವತ್ತ ಫುಲ್ ಡೇ ರೊಟ್ಟಿ ಡೇ ಆಗ್ಬಿಟ್ಟೈತಿ ನೋಡ್ರಿ. ಬೆಳಗ್ಗೆಯಿಂದ ನಾನು ಮಾಡಿದ್ದೆ ಒಂದು ಸ್ವಲ್ಪ, ಈಗ ನಮ್ಮ ತಂಗಿ ಬಂದಾಳು, ಈಗ ಆಕಿ ಒಂದು ಸ್ವಲ್ಪ ಮಾಡ್ತಾ ಅಂತ, ಆಕಿ ಒಂದು ಸ್ವಲ್ಪ ಮಾಡ್ತಾಳ ಅಂತೇಳಿ ಮಾಡಾಕತ್ತಾಳು. ಆಕಿ ಸ್ವಲ್ಪ ತೆಳ್ಳಗೆ ಮಾಡ್ತಾಳ್ರಿ, ನಾನು ಸ್ವಲ್ಪ ದಿಪ್ ದಿಪ್ ಮಾಡ್ತೀನಿ ಮತ್ತು ದೊಡ್ಡ ಮಾಡ್ತೀನಿ. ಆಕಿ ತೆಳ್ಳಗೆ ಚಂದಾಗಿ ಮಾಡ್ತಾಳು. ಹಾಗಾದ್ರೆ ಎಷ್ಟು ಮಸ್ತ್ ಮಾಡ್ಯಾಳು. ಹಾಗಾದ್ರೆ ತೆಳ್ಳಗೆ ಎಷ್ಟು ತೆಳ್ಳಗೆ ಮಾಡ್ಯಾಳು, ಬಟ್ ನಾನು ಅಷ್ಟು ತೆಳ್ಳಗಾಗಿಲ್ಲ. ಈಗ ಇಬ್ರು ಕೂಡ್ಬಿಟ್ಟೆ ಒಂದು ಒಂದು ತಾಸು ಮಾಡ್ತೀವಿ. ಇನ್ನೊಂದು ಸ್ವಲ್ಪ ಇಟ್ಟಿಟ್ಟ ಸ್ವಲ್ಪ ಇಟ್ಬಿಟ್ಟು ನಾಳೆ ಭೋಗಿ ದಿವ್ಸ ಸ್ವಲ್ಪ ಮಾಡ್ತೀವಿ ರೀ. ಅಂದ್ರೆ ಅದು ಮೀಸಲ್ಕಂದು ಏನಂತಾರೆ ನಮ್ಮ ಕಡೆ ನೈವೇದ್ಯಕ್ಕೆ ಮಾಡ್ತಾರೆ ಮೀಸಲಿಂದ, ಅಂದ್ರೆ ಅವತ್ತ ಮಾಡಿಬಿಟ್ಟ ನೈವೇದ್ಯ ಹಿಡಿತಾರೋ ಅದಕ್ಕೆ. ಈಗ ಎಷ್ಟು ಸ್ವಲ್ಪ ಹಿಟ್ಟೆಲ್ಲ ಖಾಲಿ ಮಾಡ್ಬಿಟ್ಟು ಇನ್ನೊಂದು ಸ್ವಲ್ಪ ಐತಿ ಹಿಟ್ಟು.
ಮಾಡತ್ತೀನ.
ಅಂದ್ರೆ ಒಬ್ರು ಬೇಯಿಸೋದು ಒಬ್ರು ಮಾಡೋದಂದ್ರೆ ಜಲ್ದಿ ಆಗ್ತಾವು, ಒಬ್ರೇ ಅಂದ್ರೆ ಸ್ವಲ್ಪ ಲೇಟ್ ಆಗ್ತಾವ. ಈ ಕಡೆ ಬಡಿಬೇಕು, ಈ ಕಡೆ ಬೇಯಿಸ್ಬೇಕು ಅಲ್ಲ, ಹಿಂಗಾಗಿ ಲೇಟ್ ಆಗುತ್ತೆ. ಭಾಳ ತೆಳ್ಳಗೆ ಮಾಡ್ಬಿಡ, ಸ್ವಲ್ಪ ಮೀಡಿಯಮ್ ಮಾಡಿ. ಹೌದು, ತೆಳ್ಳಗಂದ್ರೆ ಮತ್ತೆ ಹರಿತಾವಲ್ಲ.
ಇಲ್ಲ. ಸರಿ, ಇದು ಆತಾವ.
ಒಂದೊಂದು ಇದು.
ಅಲ್ಲಿಗೆ ಕಳ್ಸೈತಕ್ಕ.
ಅದಕ್ಕೆ ಅದೇ ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಅದು
ಅದು ಹತ್ತೈತೇನ ಹಂಗೆ ಉಲ್ಟಾ ಹಾಕಿ ನೋಡು.
ಅದೇ ಇದು ಸಖತ್ ಬಂದಿತ್ತು.
ತಿವಿಗಿದ್ರಿಲ್ಲ.
ಇರ್ಲಿ ಬಿಡು ಅಂತ ಬಿಟ್ಟಿದ್ದೀನಿ ನಾನು. ಬ್ಯಾಸರ ಬಂದಿದೆ. ಫಸ್ಟ್ ಎಲ್ಲ ಜಾಸ್ತಿ ಮಾಡ್ತಿದ್ವಿ, ಈಗ ಸ್ವಲ್ಪ ರೊಟ್ಟಿ ಮಾಡಕ್ಕೆ ಸಾಕಾಗ್ಬಿಡ್ತೈತಿ.
ನಾ ಮಾಡಂದ್ರೆ ಮಾಡ್ತೀನಿ, ಬೆನ್ಸಕ್ ಬ್ಯಾಸರ ಪಾಪ.
ಬೆನ್ಸಕ್ ಬೇಸರ ಆಗುತ್ತೆ. ಅಂದ್ರೆ ಕೂತ್ ಮಾಡೋದು ಸ್ವಲ್ಪ ಒಲಿ ಮೇಲೆ ಅಂದ್ರೆ ಚಲೋ. ಕೆಳಗೆ ಇಟ್ಕೊಂತಿದ್ವಿ, ಇಟ್ಕೊಂಡು ಒಂದ್ ಸ್ವಲ್ಪ ಅದಾವು ಹಾಗೆ ಬಿಟ್ಬಿಟ್ಟು ಮಾಡೋಣ.
ಮೈ ಒರ್ಸಾಗಲ್ಲ ಕೂತು ಮನೆ ಭಾಳ ಒದ್ದಾಡಿ. ನಾ ಮನೆ ಆ ಕಡೆ ಈ ಕಡೆ. ಜಲ್ದಿ ಅದು ಕತ್ತಲ್ದಾಗ ಇನ್ನ ಸುಧಾರಿಸಿಲ್ಲ ಬೆಳಕರೆ ಆಗ್ಲಿಲ್ಲ. ಅಲ್ಲಿ ಬೆಳಕಿನ ಏನು ಕತ್ತಲ್ದಾಗ 7:30 ಕೂತಿ, 7:30 ಹಿಟ್ಟು ನಾದಿ.
ಚಾರ್ಜಿಂಗ್ ಲೈಟ್ ಹಾಕೋದು.
ಇತ್ತು ಬೆಳಕ. ಅಂದ್ರೆ ಮ್ಯಾಗಲ್ಲ ಅದು, ಮ್ಯಾಗಿನ ಬೆಳಕ, ಅದ್ರ ಮ್ಯಾಗ ಜಾಳ್ಗಿ ಕರೆಕ್ಟ್ ಬರಲ್ಲ. ಇದ್ರಾಗ ಹೈಟಿಗೆ.
ಅದ ಒಲಿ ಮೇಲೆ ಮಾಡಿದ್ದು ರೊಟ್ಟಿ ಟೇಸ್ಟ್ ಆಗ್ತಾವ್ರಿ, ಬಟ್ ಇಲ್ಲೇ ಒಲಿ ತರೋದು. ನಂಗೂ ಆಸೆ ರೊಟ್ಟಿ ಒಲಿ ಮೇಲೆ ಮಾಡೋದು.
ನಂಗೆ ಹೊಟ್ಟೆ ಬರ್ತಿಲ್ಲ.
ಅದಕ್ಕೆ ನಾಕೈತ ಸ್ವಲ್ಪ ಹೊತ್ತು.
ಒಂದು ರೀತಿ ಇಲ್ಲ, ಇದು ಮಾಡ್ಬಿಡ್ತೀನಿ ನಾವು ಬರ್ಲಿಕ್ಕೆ ಒಂದು.
ಇನ್ನೂ ಸ್ವಲ್ಪ ಹಿಟ್ಟು ಹಾಕಿ ಮಿದ್ಕೋ. ಅದು ಹಿಟ್ಟು ಹಾಕ್ಬಿಟ್ರೆ ಇನ್ನಷ್ಟು ಬಡಿಯಾಕ ಆಗಂಗಿಲ್ಲ, ಭಾಳ ಜಿಗಿಟ ಆಗ್ಬಿಡ್ತಾವ. ಹಿಂಗೆ ಚಲೋ.
ಮೊದ್ಲೇ ತಳದ್ ಬಡಿಯೋರಿಗೆ ಅದು ಬಡಿಯಕ್ ಆಗಲ್ಲ. ಮತ್ತೆ ಜಿಗಿಟ್ ಹಾಕಿದ್ರೆ ರೊಟ್ಟಿ ಕಟ್ ಕಟ್ ಹಾಕತ್ತ ಆತೈತಿ ನೋಡಿ, ಅವಾಗೆ ಜಿಗಿಟ್ ಹಾಕಿರ್ತಾರ ನೋಡಿ, ಅವು ಕಟ್ ಕಟ್.
ಜಿಗಿಟ್ ಹಾಕ್ಬಾರ್ದಲ್ಲ.
ಅದಕ್ಕೆ ಸಜ್ಜಿ ರೊಟ್ಟಿ ಮಾಡುತ್ತಂದ್ರೆ ಅವಾಗ ಇಸ್ಕೊಂಡ್ಬರ್ಬೇಕು.
ಅದಕ್ಕೆ ಹಿಟ್ಟು ಖಾಲಿ ಮಾಡ್ಬೇಕಂತ ಸುಮ್ಮನೆ ಹಂಗೆ ಉಳಿತಾರೆ ಏನಾಗುದಿಲ್ಲ, ಅದು ಹೋಲ್ ಬಿಡು ಅಂತೇಳಿ ಹಬ್ಬ ಮುಗಿದ್ಮೇಲೆ ಮಾಡಾಕ ಮನ್ಸು ಆಗಂಗಿಲ್ಲ.
ನಾನು ರವಿವಾರ ದಿನ ಒಂದ್ ಸ್ವಲ್ಪ ಐತಿ.
ಅಲ್ಲೇ ಒಲಿ ಮೇಲೆ ಮಾಡ್ತೇನೆ.
ಹ್ಞೂ, ಬಾ.
ಆಕಿ ಬೆನಸ್ತಾವನ?
ಹ್ಞೂ, ಬೆನಿಸ್ತಾಳೆ. ಹಾ, ನನಗೆ ಆಕಿ ಬಾಜುಕಿನ ಕೆಚ್ಚನ್ ಮಾಡ್ತೀರಿ ತಳಗ. ಆಕಿನೂ ಮಾಡ್ತಾಳ ರೊಟ್ಟಿ, ನಾವು ಬೆಳ್ಳೊಳಗೆ ಮಾಡ್ತಿರ್ತೀವಿ ದೀಪ.
ಹೌದಾ, ಅದೊಂದು ಭಾಳ ಟ್ರೆಂಡಿಂಗ್ ಆಗ್ಬಿಟ್ಟೈತಿ ಈಗ ಬೆಳವಣಿಗೆ ಮಾಡೋದು.
ಪೈಪಿಲಿ.
ಹಾ, ಪೈಪ್ಲೆ ಬೆಳವಣಿಗೆ. ನಾನು ಒಂದು ಪೈಪ್ ತರಿಸಿಟ್ಟಿದ್ದೀನಿ, ಬಟ್ ನನಗೆ ಅಷ್ಟ ಸರಿ ಅನ್ಸಿಲ್ಲಪ್ಪ. ಒಲಿನ ಚಲೋ ಅನಿಸ್ತೈತಿ ನಂಗೆ, ಯಾಕಂದ್ರೆ ರೂಢಿ ಇಲ್ಲಲ್ಲ ನಮ್ಗೆ.
ರೂಢಿ ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದು. ಹೋಸರ್ ಲಕ್ಷ್ಮೀ ಮಾಡಿ ಎಷ್ಟು ದಿನ ತಿಂದ್ರು ಏನೂ ಆಗಲ್ಲಕ್ಕ ಒಲೆ.
ಒಲಿ ಮೇಲೆ ಮಾಡಿದ್ದ ರುಚಿ ಆಗ್ತದೆ. ಮತ್ತೆ ಬೆನ್ಸಂದಾಗೂ ಸರಿಯಾಗಿ ಬೆನ್ಸ್ಬೇಕು.
ಸರಿ ಬೆನಿತಾವಕ್ಕ. ಬೆನಿತಾವ, ಸ್ವಲ್ಪ ಕಿಚ್ಕಿನ ಹಚ್ತೀವಲ್ಲ. ಹಿಟ್ಟು ಕುರು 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 ಅವಾಗೆ ಕಟ್ಟಿ ಆಗ್ಬಿಡ್ತಾವ.
ಗ್ಯಾಸ್ ಮೇಲೆ ಭಾಳ ಟೈಮ್ ಹಿಡಿತೈತಿ ಮತ್ತು ಸರಿಯಾಗಿ ಬೆನ್ನಂಗ ಇಲ್ಲ. ಕರೆಕ್ಟಾಗಿ ಇಟ್ಟಿವಿ ಅಂದ್ರೂ ನೋಡು. ಈಗ ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ ಶೇಂಗಾ ಸಾರು ಮಾಡಾಕತ್ತೀನಿ ನೋಡ್ರಿ. ಬಿಜಾಪುರ ಸೈಡ್ ಎಲ್ಲ ಈ ರೀತಿ ಶೇಂಗಾ ಸಾರು ಇದ್ಬಿಟ್ರೆ ಮತ್ತೇನು ಕೇಳಂಗೆ ಇಲ್ಲ ರೀ. ನಮ್ಮ ಮನೆಯವ್ರಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಈ ಶೇಂಗಾ ಸಾರು ಅಂದ್ರೆ ಅವ್ರಿಗೆ ಪಂಚ ಪ್ರಾಣ. ನಮಗೆ ಇಷ್ಟ ಆಗಂಗಿಲ್ಲ ರೀ, ಬಟ್ ಅವ್ರಿಗೆ ಬ್ಯಾಳಿ ಸಾರು ಯಾವ ಸಾರನು ಇಷ್ಟ ಆಗಂಗಿಲ್ಲ. ಶೇಂಗಾ ಸಾರು ಅವ್ರು ಫಸ್ಟ್ ಇಟ್ಕೊಂಡು ಅದನ್ನ ತಿಂದು ಬಂದಾರಲ್ಲ, ಅದ ರೂಢಿ ಅವ್ರಿಗೆ. ಶೇಂಗಾ ಸಾರು, ಬದ್ನಿಕಾಯಿ ಪಲ್ಯ ಇವೆರಡೇ ಫೇವ್ರೇಟ್ ಅವ್ರಿಗೆ. ಈಗ ನಾ ಅದನ್ನೇ ಶೇಂಗಾ ಸಾರು ಮಾಡಾಕತ್ತೀನಿ ನೋಡ್ರಿ. ಒಂದು ಸಾರದಾಗ ಇಟ್ಟೆಲ್ಲ ಹೇಳಾಕತ್ತಿದ್ದೀನಿ. ಶೇಂಗಾ ಸಾರು ಮಾಡಾಕ್ರಿ ಈಗ ಬೋಗಣಿ ಕಾಸಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಇದೇನೈತಿಲ್ಲ, ಒಂದು ಮೂರು ಟೊಮೆಟೊ ಮತ್ತು ಒಂದಿಷ್ಟು ಶೇಂಗಾ ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಸಾರು ಮಾಡಿಬಿಟ್ರೆ ಗಟ್ಟಿ ಆಗುತ್ತೆ. ನೀರು ನೀರುಗಟ್ಲೆ ಆಗಂಗಿಲ್ಲ ರೀ. ಸ್ವಲ್ಪ ಶೇಂಗಾ ಹಾಕಿಬಿಟ್ಟು ಗಟ್ಟಿ ಮಾಡ್ಕೋಬೋದು. ಈ ಕಡೆ ಎಣ್ಣೆ ಬಿಸಿ ಆದ್ಮೇಲೆ ಒಂದಿಷ್ಟು ಸಾಸ್ವಿ, ಒಂದಿಷ್ಟು ಜೀರಿಗೆ ಮತ್ತೊಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಂಡ್ರಿ. ಇದು ಭಾಳ ಬಿಸಿ ಐತಿ.
ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ. ಮೊಬೈಲ್ಗೂ ಚಾರ್ಜ್ ಇಲ್ಲ, ಡೌನ್ ಹಾಕತೈತೆ, ಕೊಯ್ ಕುಯ್ ಮಾಡತೈತಿ. ಕರ್ಬೇವ, ಜೀರಿಗೆ, ಸಾಸ್ವಿ ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಬಿಟ್ರಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಮಸಾಲೆ ಖಾರ. ಆಗ ಮಸಾಲೆ ಖಾರ ಹೆಂಗೆ ಈ ರೀತಿ ಕಣ್ಣಿ ಕಣ್ಣಿ ಆಗಿಬಿಟ್ಟಿರ್ತೈತಿ. ಇದನ್ನ ಮಸಾಲೆ ಖಾರ ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡ್ಬಿಟ್ಟು ಅದನ್ನ ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ರಿ, ಇದನ್ನ ಹಾಕಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೊಂಡ್ಬಿಟ್ರೆ ಆಯ್ತು. ರುಚಿ ತಕ್ಕಷ್ಟು ಉಪ್ಪು, ಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕೋಬಹುದು. ಫಸ್ಟ್ ಇದು ಜಾರಿಗೆ ನೀರು ಹಾಕಿಬಿಟ್ಟು ಇದಕ್ಕೆ ಹಾಕ್ಬಿಡ. ನಮ್ಗೆ ಎಷ್ಟು ಅಳಸ್ಬೇಕು, ಗಟ್ಟಿ ಬೇಕು ಅಂತ ನೋಡ್ಕೊಂಡ್ಬಿಟ್ಟು ನೀರು ಹಾಕೋದ್ರಿ. ಅನ್ನನೂ ಐತಿ ಮತ್ತು ಸಜ್ಜಿ ರೊಟ್ಟಿ ಅದಾವಲ್ರಿ, ಏನು ಮಾಡಕ್ ಹೋಗಲ್ಲ. ಶೇಂಗಾ ಸಾರು ಒಂದು ಇದ್ಬಿಟ್ರೆ ಮತ್ತು ಚಟ್ನಿ ಅದಾವಲ್ರಿ, ಪುಂಡಿ ಪಲ್ಯ ಐತಿ ಮತ್ತು ಹಸಿಮೆಣ್ಸಿನ್ಕಾಯಿ ನಿನ್ನೆ ಮಾಡಿದ್ದೆ ಅಲ್ಲ, ಅದನ್ನೂ ಐತಿ. ಅದಕ್ಕೆ ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಮಾಡಿದ್ದೆ ರೀ. ಮತ್ತು ಈಗಲೂ ರೊಟ್ಟಿ ಮಾಡಿಟ್ಟಿದ್ವಿ, ಒಂದಿಷ್ಟು ರೊಟ್ಟಿ ಮಾಡಿಟ್ಟಿದ್ವಿ ನಾನು ನನ್ನ ತಂಗಿ ಕೂಡಿ. ಅದನ್ನ ಉಣೋದ್ರಿ ಇನ್ನು. ನಾಳೆ ಅಥವಾ ನಾಡಿದ್ದು ಶೇಂಗಾ ಹೋಳಿಗೆ ಅಷ್ಟು ಮಾಡಬೇಕು. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ರೊಟ್ಟಿ ಮಾಡಿಬಿಟ್ಟೆ ಗ್ಯಾಸ್ ಕಟ್ಟಿ ಎಲ್ಲ ಧೂಳು ಬಂದ್ಬಿಟ್ಟೈತಿ, ಅಂದ್ರೆ ರೊಟ್ಟಿ ಹಿಟ್ಟೆಲ್ಲ ಸಿಡಿದ್ಬಿಟ್ಟು ನಾಳೆ ಬೆಳಗ್ಗಿನ ಒರಗ್ಸಂದ್ರಿ ಇದು ನೀಟಾಗಿ. ಈಗ ಬ್ಯಾಸರ ಬಂದ್ಬಿಟ್ಟೈತಿ, ಕೆಲಸ ಮಾಡಕ್ಕೆ ಒಲ್ ಅನ್ಸಾತೈತಿ. ಬಟ್ ಅಡುಗೆ ಅಂತೂ ಮಾಡಲೇಬೇಕಲ್ಲ, ಅದಕ್ಕೆ ಸಾಂಬಾರು ಅಷ್ಟು ಮಾಡಿಡೋಣ ಅಂತೇಳಿ ಇಡಾಕತ್ತಿದ್ದೀನಿ. ನನಗಂತೂ ಹಶು ಇಲ್ಲ ರೀ. ಮಧ್ಯಾಹ್ನ ಒಂದು ಸಜ್ಜಿ ರೊಟ್ಟಿ ಉಣ್ಣೀನಿ, ಸ್ವಲ್ಪ ಸಜ್ಜಕ ಮಾಡಿದ್ದೆ, ಸಜ್ಜಕ ಊಟ ಮಾಡೀನಿ. ಫುಲ್ ಏನಂತಾರೆ, ಸ್ವಲ್ಪ ಸಜ್ಜಿ ರೊಟ್ಟಿ ಉಣೋಣ ಪಿತ್ತ ಆದಂಗೆ ಆಗೈತಿ ನನಗೆ ರೀ. ಒಂಚೂರು ಬೆಲ್ಲ ಅಷ್ಟು ಹಾಕೊಂಬಿಡೋಣ. ನಮ್ಮ ಮನೆಯೊಳಗಂತೂ ಬೆಲ್ಲ ಹಾಕ್ಲಿಕ್ಕಂದ್ರೆ ಅಡ್ಗಿನೇ ರುಚಿ ಹತ್ತಂಗಿಲ್ಲ ರೀ. ಅದು ನಮ್ಮ ಮನೆಯವರಿಗೆ ಭಾಳ ಸ್ವೀಟ್ ಇಷ್ಟಪಡ್ತಾರೆ. ಸ್ವಲ್ಪ ಬೆಲ್ಲ ಹಾಕಿ ಕುದ್ಸ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಅಷ್ಟು ಹಾಕಿಬಿಟ್ರೆ ಆಯ್ತು, ಸಾಂಬಾರು ರೆಡಿ ಆಗುತ್ತೆ ರೀ. ಶೇಂಗಾದ ಹೋಳಿಗೆ ಒಂದು ಮಾಡಿಬಿಟ್ರೆ ಕೆಲಸ ಎಷ್ಟು ಕಮ್ಮಿ ಆಗುತ್ತಂದ್ರೆ ರೀ. ಶೇಂಗಾ ತಂದು ಕೊಟ್ಟಿಲ್ಲ, ಇಲ್ಲಾಂದ್ರೆ ಇನ್ಕ ನಾನು ಶೇಂಗಾದದು ಏನಂತಾರೆ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ಶೇಂಗಾ ಯಾವಾಗ ತಂದು ಕೊಡ್ತಾರ ಗೊತ್ತಿಲ್ಲ ರೀ. ನಮ್ಮ ಮನೆಯವರು ಈಗ ಹೊರಗೆ ಹೋಗ್ಯಾರು, ನಾಳೆ ತರೋಣ ಅಂತ ಹೇಳ್ಯಾರು. ನಾಳೆ ತಂದು ಕೊಟ್ರೆ ನಾಳೆ ರೆಡಿ ಮಾಡಬೇಕು. ಅದನ್ನ ಹೂರ್ಣ ರೆಡಿ ಮಾಡೋದು ಒಂದು ದೊಡ್ಡ ಕೆಲಸ ರೀ. ಎಲ್ಲ ಹುರ್ಕೊಂಡ್ಬಿಟ್ಟು ಸಪ್ಪಿ ತಕ್ಕೊಂಡು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಮಾಡಕ್ಕೆ ಕೂತ್ರೆ ಲೇಟ್ ಹತ್ತಂಗಿಲ್ಲ. ಬಟ್ ಮಾಡ್ಬೇಕಂದ್ರೆ ಒಂದು ದೊಡ್ಡ ತಲೆ ಏನಂತಾರೆ, ತಲೆ ಒಳಗೆ ಬ್ಯಾಸರ ಆಗ್ಬಿಟ್ಟೈತಿ ಅದು. ಸಾರು ರೆಡಿ ಆಕತೈತಿ ನೋಡ್ರಿ. ನಮ್ಮ ಮನೆಗೆ ಹಸು ಆಗೈತಿ, ಯಾವಾಗ ಮಾಡ್ತೀರಿ ಮಮ್ಮಿ ಅಂತ ಕೇಳಾಕತ್ತಿದ್ದ. ನಾನು ಮನ್ಕೋಬೇಕನ್ಸಾತೈತ್ರಿ, ಸುಸ್ತಾಕತೈತಿ.
ಕೊತ್ತಂಬರಿ ಹಾಕಿಬಿಟ್ಟು ಕುದಿಸಿ ಕೊಟ್ಬಿಡ್ತೀನಿ, ಮನು ಊಟ ಮಾಡ್ತಾನೆ. ರೊಟ್ಟಿ ಸಾರ, ಅನ್ನ ಸಾರು. ನಾವೇ ದೋಸೆ ಮಾಡೋಣ. ದೋಸೆ ಒಂದು ಅಕ್ಕಿ ಒಂದು ರುಬ್ಬೇಕ್ರಿ. ಮನು ರುಬ್ತಾನ ಅಕ್ಕಿ. ಇಲ್ಲಿ ಬಂದು ನಿಂತ ನೋಡ್ರಿ, ಬರ್ರಿ. ಕರಾಟೆ ಮ್ಯಾನ್ ಭಾಳ ಗಟ್ಟಿ ಅದಾನು. ಇಲ್ಲ ನೋಡು, ನಾಚ್ಕೋತಾರೆ ಹೆಂಗಸ್ರಿಗತ್ಲೆ. ಬಿಡು, ಹಂಗ್ಯಾಕ ಎಗಾಸ್ತಿ? ಏ ಹುಚ್ಚ, ಬರೀ ಇಂಥ ಫೋನ್ ಬೀಳ್ಬೇಕನ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಎಷ್ಟಾಗೈತೆ ಅಷ್ಟು ಎಡಿಟ್ ಮಾಡಿ ಹಾಕೋಣಂತ. ರೊಟ್ಟಿ ಮಾಡಿ ಫುಲ್ ಸುಸ್ತಾಗೈತಿ. ಇನ್ನು ನಮ್ಮ ಮನುಗಿನ್ನು ಎಲ್ಲ ಊಟ ಮಾಡ್ತಾರೋ, ನಾನಂತೂ ಮಕ್ಕೊಂತೀನಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching ರೀ. ಬಾಯ್ ರೀ. ಯಾಕೆ ಕೈ ಕೊಯ್ಕೊಳಂಗಾಗೈತೆ ನಿನಗೆ? ಏನು ಉಗುರು ಕಟ್ ಮಾಡ್ಕೊಂತಿ? ಕೆಲಸ ಇಲ್ಲ ಕೆಲಸ ರೀ, ಒಂದು ಕಿತಾಪತಿ ಕೆಲಸ. ಚಾಕು ತೊಗೊಂಡ್ಸಿಂದ ಉಗುರು ಕಟ್ ಮಾಡ್ಕೊತಾನಂತ. ಬಾಯ್ ರೀ ಎಲ್ಲರಿಗೂ, ಗುಡ್ ನೈಟ್ ರೀ.